ನಮಸ್ಕಾರ ಸ್ನೇಹಿತರೆ, Hampi Travel Time ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ನೋಡೋಣ ಇತ್ತೀಚೆಗೆ ಕೋಡಿ ಸ್ವಾಮಿಗಳು ನುಡಿದ ಭವಿಷ್ಯದ ಬಗ್ಗೆ, ಅವರು ಧರ್ಮಸ್ಥಳದ ಬಗ್ಗೆ ಹಾಗೂ ಇತ್ತೀಚಿನ ರಾಜಕೀಯ ಬೆಳವಣಿಗೆ ಬಗ್ಗೆ ಒಂದು ಸ್ಫೋಟಕ ಭವಿಷ್ಯವನ್ನು ನುಡಿದಿದ್ದಾರೆ. ಅದರ ಬಗ್ಗೆ ನಾವೀಗ ನೋಡೋಣ. ಅದಕ್ಕಿಂತ ಮುಂಚೆ ನೀವೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ಸ್ನೇಹಿತರೆ.
ಧರ್ಮಸ್ಥಳ ನಡೀತಕ್ಕಂಥ ಘಟನೆ ಅದು ಸುಳ್ಳು ನಿಜವೋ ಸತ್ಯವೋ ರಾಜಾಜ್ಞೆ ಆಗಿಬಿಟ್ಟಿದೆ, ಅದು ಪರಿಶೋಧನೆಗೆ ಒಳಪಟ್ಟಿದೆ. ಸೀತೆ ರಾಮಾಯಣದಲ್ಲಿ ಬಂತಲ್ಲ, ಆ ಸತ್ಯಾಸತ್ಯ ಬರೋವರೆಗೆ ಕಾಯಬೇಕು ನಾವು. ಇನ್ನೊಂದು ಪ್ರಬಲವಾಗಿದೆ ಅಪಪ್ರಚಾರ, ಅದು ಕಡೆಗೆ ಬರಬೇಕು. ಇವತ್ತು ಅಪಪ್ರಚಾರವೇ ಮೊದಲು ಬಂದ್ಬಿಟ್ಟಿತ್ತು. ಈಗ ಅಪಪ್ರಚಾರ ಆಮೇಲೆ ಮುಗಿಯುತ್ತ ಸತ್ಯ ಹೋಗ್ತಾನೆ ಅವನು. ಸತ್ಯ ಬತ್ತಿಗೆ ಪ್ರಚಾರ, ವಿಚಾರ, ಸಮಾಚಾರ, ಅಪಪ್ರಚಾರ. ಅಲುಕುರುಯಿದವನಿಗೆ ಅಪಪ್ರಚಾರವೇ ಆಯುಧ. ಇದು ನಡೀತಾ ಇದೆ. ಮತ್ತು ಬಹುಶಃ ಮಂಜುನಾಥನೇ ಇದನ್ನೆಲ್ಲ ಮಾಡಿಸ್ತಿರ್ಬೇಕು. ಸತ್ಯವರೆಗೆ ಬಂದಾಗ ಎಲ್ಲರಿಗೂ ಕಾಯಬೇಕು, ಅಲ್ಲಿವರೆಗೆ ಕಾಯಬೇಕು. ಯಾರನ್ನೂ ದೂಷಣೆ ಮಾಡೋಂಗಿಲ್ಲ. ಬೆಳಕದ್ದಲ್ಲಿ ಕತ್ತಲೆ ಇರ್ತದೆ, ಕತ್ತಲೆ ಇದ್ದಲ್ಲಿ ಬೆಳಕಿರ್ತದೆ, ಬೆಳಕು ಬಂದ ಕತ್ತಲೆ ಹೋಗ್ತದೆ. ಈ ಒಳ್ಳೊಳ್ಳೆ ಗುಡಿಗಳ ದೇವರ ಪೂಜೆಗಳು ನಿಲ್ಲುತ್ತವೆ, ಬರುತ್ತವೆ ಎಂದರು ಕಾಲಜ್ಞಾನದಲ್ಲಿ ಹೇಳಿದ್ದಾರೆ. ಎಲ್ಲಿ ನಿಧಿ ಇರುತ್ತೆ ಅಲ್ಲಿ ವಿಧಿ ಇರುತ್ತೆ. ನಿಧಿ ಇದ್ದರೆ ವಿಧಿ ಕೆಲಸ, ನಿಧಿರ ವಿಧಿ ಕೆಲಸ ಇಲ್ಲ. ಊರಾಗಿರೋ ಸಣ್ಣ ದೇವಸ್ಥಾನಕ್ಕೆ ಯಾರು ಹೋಗಲ್ಲ, ಅಲ್ಲಿ ಏನೂ ಇಲ್ಲ, ಪೂಜಾರಿ ಸಂಬಳವೇ ದುಡ್ಡಿಲ್ಲ. ಈ ದುಡ್ಡು ಬೆಳೆದಂಗೆಲ್ಲ ವಿಧಿನೂ ಕಾಡ್ತಾ ಹೋಗ್ತದೆ. ಹಾಗೆ ನಿಧಿ ಇದ್ದಲ್ಲಿ ವಿಧಿ ಕಾಡ್ತದೆ, ವಿಧಿಯನ್ನು ಗೆಲ್ಲಬೇಕು. ನಿನಗಾಗಿ ಪಡುವಣದಿ ರವಿ ಮೂಡುವನೆ, ನಿನಗಾಗಿ ಪಡುವಣದಿ ರವಿ ಮೂಡುವನೆ, ಶಕ್ತಿ ಇದ್ದರೆ ಗೆಲ್ಲು, ಇಲ್ಲವೇ ಹೊಂದಿಕೊ. ಹೇಳೋದು ಕಷ್ಟ ಐತ್ರಿ, ಊರಿಗೆ ಹೋಗಲ್ಲ ನಾವು. ಇವತ್ತಿನ ರಾಜಕಾರಣ ಹೆಂಗಿದೆ ಅಂದರೆ ದ್ವೇಷ, ಅಸೂಯೆ, ಮತ್ಸರದಲ್ಲಿದೆ. ಸತ್ಯವನ್ನು ಸ್ವೀಕರಿಸಲ್ಲ, ಅಸತ್ಯವನ್ನು ಸ್ವೀಕರಿಸ್ತಾರೆ. ಅದು ಅಪಾಯ. ಸತ್ಯ ಬರುತ್ತೆ ಏನೋ ಆಗಿ ಹೋಗಿರುತ್ತೆ. ಅದರಿಂದ ಏನು ಹೇಳೋದು ಹೇಳಿದ್ವಿ. ಅರಸನ ಅರಮನೆಗೆ ಕಾರ್ಮೋಡ ಕವಿದೀತು, 30 ಸೆಂಟ್ರಲ್ ಸ್ಟೇಟ್ ಎರಡೂ ಹೇಳೋದು ನಾನು. ಅಲ್ಲಿ ತೊಂದರೆ ಇದೆ, ಇಲ್ಲಿ ತೊಂದರೆ ಇದೆ. ಸಂಕ್ರಾಂತಿವರೆಗೆ ನಿಖರವಾಗಿ ನಾನು ಹೇಳಲ್ಲ ಅಷ್ಟೆ.
ನೀಚಂಗೆ ದೊರೆತನವು, ಹೇಡಿಂಗೆ ಹಿರಿತನವು, ಮೂಡಂಗೆ ಗುರುತನವು, ಜಗದಳಿವು ಕಾಣ ಅಂತ. ನೀಚನಾದವನು ದೊರೆಯಾದರೆ, ಹೇಡಿಯಾದವನು ಮಿಲಿಟರಿ ಕರ್ನಲ್ ಆದರೆ, ದಡ್ಡನಾದರೂ ಗುರುವಾದರೆ, ಇವು ಮೂರೇ ಪ್ರಮುಖ ಬೇಕಾಗಿರೋ ದೇಶಕ್ಕೆ. ಹಿಂದೆ ರಾಜರು ಮಹಾರಾಜರಿದ್ದರು, ಅವ್ರ ಪಕ್ಕದಲ್ಲಿ ಗುರುಗಳು ಕುತ್ಕೊಳ್ತಾ ಇದ್ರು. ಶ್ರೀರಾಮಚಂದ್ರ ತಗೊಳ್ರಿ, ವಿಶ್ವಾಮಿತ್ರರು ತಗೊಳ್ರಿ, ಹರಿಶ್ಚಂದ್ರರು ತಗೊಳ್ರಿ, ಯಾರೇ ಮಹಾರಾಜರು ಆಳಿರಲ್ಲ, ಅವ್ರ ಪಕ್ಕದಲ್ಲಿ ಒಬ್ಬ ಗುರು ಇದ್ದ, ಗುರಿ ಇತ್ತು, ಗುರು ಇದ್ದ, ಮುಂದೆ ಆಳ್ತಾ ಇದ್ರು. ಇವರಿಗೆ ಗುರುವಿಲ್ಲ, ಗುರು ಇಲ್ಲ, ಇಲ್ಲೇ ಇರೋದ್ರಿಂದ ಮಾತಾಡೋದು ಕಷ್ಟ ಆಗ್ತದೆ. ಅಭಿಮನ್ಯುವಿನ ಬಿಲ್ಲಿನ ದಾರವನ್ನು ಕರ್ಣ ಕಟ್ ಮಾಡ್ತಾನೆ, ಅವನ ಹೆಂಡತಿ ರಂಗ ಪ್ರವೇಶ ಮಾಡ್ತಾಳೆ. ಮಹಾಭಾರತದಲ್ಲಿ ಕೃಷ್ಣ ಇದ್ದ, ಭೀಮ ಗೆದ್ದ. ಈಗ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ ಅಂತ ಹೇಳಿದ್ವಿ ಹೋಸತಿ. ಮೂಡ ಪ್ರಕರಣ ಬಂತು, ಬಿಲ್ ಕಟ್ ಮಾಡಿದರು. ಅವನ ಹೆಂಡತಿ ಹೋಗಿ ರಂಗಪ್ರವೇಶ ವಾಪಸ್ ತಿಕ್ಕೊಂಬಂದು ಮೂಡದಲ್ಲಿ ಸಿದ್ದರಾಮಯ್ಯ ಗೆದ್ದ. ಅಲ್ಲಿ ಕೃಷ್ಣ ಇದ್ದ, ಭೀಮ ಗೆದ್ದ. ಇಲ್ಲಿ ದುರ್ಯೋಧನ ಅಂದರೆ ರಾಜ ಗೆದ್ದ. ಅದ್ರ ಬಗ್ಗೆ ಭಾಳ ಪ್ರಸ್ತಾಪನೆ ಆಯಿತು ನಮ್ಮ ಹತ್ರ ಅವರು ಬಂದಿದ್ದರು. ಹಾಗೆ ನಿಮ್ಮ ಗದಗಿನಾಗ ಹೇಳಿದ್ದೆಲ್ಲ ನಿಜ ಆಗಿದ್ದಾವೆ. ಅರಸನ ಅರಮನೆಗೆ ಕಾರ್ಮೋಡ ಕವಿದೀತು ಅಂತ. ಬೋತ್ ಸೆಂಟ್ರಲ್ ಸ್ಟೇಟ್ ಎರಡರಲ್ಲೂ ಇದು ನಡೀತಾ ಇದೆ. ಅಲ್ಲಿ ವೈಸ್ ರಾಜರಾಜ ಕೊಟ್ಟರು, ಇಲ್ಲಿ ಇವರೊಬ್ಬರು ಕೊಟ್ಟರು. ಇನ್ನೂ ಸಂಕ್ರಾಂತಿವರೆಗೆ ಇದ್ದೇ ಇರುತ್ತೆ. ಅರಸನ ಅರಮನೆಗೆ ಕಾರ್ಮೋಡ ಕವಿದೀತು. ಇನ್ನೂ ಜಾಸ್ತಿ ಆಗುತ್ತೆ ಪ್ರಕೃತಿ ವಿಕೋಪದಲ್ಲಿ. ನಾನು ಹೇಳಿದ್ದೆಲ್ಲ 4 ಸುನಾಮಿಗಳು: ವಾಯು ಸುನಾಮಿ, ಭೂ ಸುನಾಮಿ, ಜಲ ಸುನಾಮಿ, ಪ್ರಾಕೃತಿಕ ಮೇಘ ಮೋಗ ಅಂತ ಹೇಳಿದ್ದನ್ನು 4 ನಡೀತಾ ಇದ್ದಾವೆ. ವಾಯು ಸುನಾಮಿ ಪ್ಲೇಟ್ಗಳೆಲ್ಲ ಹೋಗ್ತಾ ಇದ್ದಾವೆ, ಜನಗಳು ಇದಾಗ್ತಾ ಇದ್ದಾರೆ, ಭೂಮಿ ಬ್ರಿಕ್ಸ್ ಆಗ್ತಾ ಐತೆ, ಗುಡ್ಡಗಳು ಬೀಳ್ಕೊಂಡು ಹೋಗ್ತಾ ಐತೆ. ಇನ್ನೂ ಇದೆ, ಕಂಟಿನ್ಯೂ ಆಗ್ತಾ ಇದೆ.